ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಹೇಳ್ತಾ, ಶುರುವಿನಲ್ಲಿ ಶ್ರುತಿ ತಾಯಿ ಬರ್ತಾರೆ. ಶ್ರುತಿ ತಾಯಿ ಬಂದಾಗ ಶಾಂತಿ ನೋಡ್ಬಿಟ್ಟು ಬನ್ನಿ ಬೀಗ್ರೆ ಬನ್ನಿ ಒಳಗಡೆ ಅಂತ ಹೇಳಿದಾಗ, ಹೇಗಿದ್ದೀರಾ ಬೀಗ್ರೆ ಅಂತ ಹೇಳಿ ಶ್ರುತಿ ತಾಯಿ ಕೇಳ್ತಾರೆ. ನಾನು ಚೆನ್ನಾಗಿದ್ದೀನಮ್ಮ, ನೀವು ಹೇಗಿದ್ದೀರಾ ಅಂತ ಹೇಳಿ ಹೇಳಿದಾಗ, ಈ ಕಡೆ ಶ್ರುತಿ ಓಡ್ ಬಂದು ಆ ಮಮ್ಮಿ ಹೇಗಿದ್ದೀರಾ ಅಂತ ಹೇಳಿ ಕೇಳಿದಾಗ, ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ ಅಂತ ಹೇಳಿ ಕೇಳ್ತಾರೆ. ಅದೇ ಟೈಮಲ್ಲಿ ರವಿ ಬಂದಾಗ, ಹೇಗಿದೆಯಪ್ಪ ರವಿ ಅಂತ ಹೇಳಿ ಕೇಳಿ ಅದು ಕೇಳಿದಾಗ, ಚೆನ್ನಾಗಿದ್ದೀನಿ ಅತ್ತೆ, ನೀವು ಹೇಗಿದ್ದೀರಾ ಅಂತ ಹೇಳಿ ಕೇಳ್ತಾರೆ. ಎಲ್ಲಿ ನಿಮ್ಮ ಯಜಮಾನ್ರು ಬಂದಿಲ್ವಾ ಅಂತ ಹೇಳಿ ಈ ಕಡೆ ಶಾಂತಿ ಕೇಳಿದಾಗ, ಇಲ್ಲ ಅವ್ರಿಗೆ ಸ್ವಲ್ಪ ಕೆಲಸ ಇತ್ತು ಹಾಗಾಗಿ ಬಂದಿಲ್ಲ ಅಂತ ಹೇಳಿ ಈ ಕಡೆ ಶ್ರುತಿ ತಾಯಿ ಹೇಳಿದಾಗ, ಅಲ್ಲ ಯಾವಾಗಲೂ ಕೆಲಸ ಅಂತಂದರೆ ಯಾವಾಗ ಬರ್ತಾರೆ ನಮ್ಮ ಮನೆಗೆ ಅಂತ ಹೇಳಿ ಕೇಳಿದಾಗ, ಈ ಕಡೆ ಸರಿ ಆಯಿತು ಬನ್ನ, ನೆಕ್ಸ್ಟ್ ಟೈಮ್ ನಾನು ಕರ್ಕೊಂಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಒಳಗಡೆ ಹೋದಾಗ ಈ ಕಡೆ ಶ್ರುತಿ ನಿಂತಿರ್ತಾಳೆ. ಅಲ್ಲ ರವಿ ಹೇಳ್ತಾರೆ, ಅಲ್ಲ ಯಾವಾಗಲೂ ನಿಮ್ಮಪ್ಪ ನಮಗೆ ಅವಮಾನ ಮಾಡಬೇಕಂತಲೇ ಇದ್ದಾರಾ, ಬರಬೇಕು ತಾನೇ ಅಂತ ಹೇಳಿದಾಗ, ಅಲ್ಲ ರವಿ ನನಗೇನು ಹೇಳ್ತೀಯ, ಹೋಗಿ ನಮ್ಮ ಅಪ್ಪಂಗೆ ಹೇಳು ಅಲ್ವಾ, ಇದು ಫ ಲೇಡೀಸ್ ಫಂಕ್ಷನ್, ಅವ್ರು ಏನಕ್ಕೆ ಬರ್ತಾರೆ ಬಿಡು, ಹೋಗಲಿ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ನನಗೇನು ಅಂತ ಹೇಳಿ ಹೊರಟೋಗ್ತಾಳೆ. ಸರಿ ಅಂತ ಹೇಳಿ ಇನ್ನೊಂದು ಕಡೆ ಪೂಜಾ ಬರ್ತಾಳೆ. ಪೂಜಾ ಬಂದಮೇಲೆ ಈ ಕಡೆ ಡ್ಯಾನ್ಸ್ ಆಡಬೇಕು ಅಂತ ಹೇಳಿಬಿಟ್ಟು ಎಲ್ಲ ಒಂದು ನಾಲ್ಕೈದು ಪೇರು ಅಂದರೆ ಒಂದು ಎಲ್ಲರಿಗೂ ಕೂಡ ಕೋಲು ತರ್ತಾಳೆ. ಕೋಲು ತಂದಾಗ ಇದರಿಂದ ನಾವು ಸೂರ್ಯನ ಮೊಬೈಲ್ ನಾವು ಕದಿಬೋದಲ್ವಾ ಅಂತ ಹೇಳಿದಾಗ, ಸುಮ್ಮನಿರು ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಅದು ಆದಮೇಲೆ ಮನೋಜ ಬರ್ತಾನೆ. ಏನಿದು ಎಲ್ಲ ಡ್ಯಾನ್ಸು ಪ್ರಾಪರ್ಟೀಸ್ ತರಿಸಿದ್ಯಲ್ಲ ಅಂತ ಹೇಳಿದಾಗ, ಇಲ್ಲ ಮನೋ ಇಲ್ಲ ಮನೋಜ್ ಡ್ಯಾನ್ಸ್ ಆಡಿಸ್ಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ, ನೀನು ಯಾವತ್ತೂ ಡ್ಯಾನ್ಸ್ ಆಡಿರೋದು ನಾನು ನೋಡಿಲ್ವಲ್ಲ ಅಂತ ಹೇಳಿ ಈ ಕಡೆ ಮನೋಜ್ ಹೇಳ್ತಾನೆ. ಇವತ್ತು ನೋಡ್ತೀಯ ನೋಡು ಮನೋಜ್ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಲ್ಲಿ ಸ್ಟೂಡೆಂಟ್ಸ್ ಬರ್ತಾರೆ. ಸ್ಟೂಡೆಂಟ್ಸ್ ಬಂದಾಗ ರೋ ಮೀನಾ ತುಂಬ ಶಾಕಾಗಿ ನೋಡ್ತಾ ಇರ್ತಾಳೆ. ಬನ್ನಿ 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 ಅಂತ ಹೇಳಿ ಎಲ್ಲ ಸ್ಟೂಡೆಂಟ್ಸ್ಗೂ ಒಳಗಡೆ ಕರೀತಾಳೆ ಶಾಂತಿ. ಕರೆದಾದ್ಮೇಲೆ ಇವರಿಗೂ ಸ್ವಲ್ಪ ಡ್ಯಾನ್ಸ್ ಆಡೋಕ್ಕೆ ಕೊಡಮ್ಮ, ತುಂಬ ಚೆನ್ನಾಗಿ ಡ್ಯಾನ್ಸ್ ಆಡ್ತಾಳೆ ಅಂತ ಹೇಳಿ ರೋಹಿಣಿಗೆ ಹೇಳ್ದಮ್ಮ ಹೇಳಿದಾಗ, ಸರಿ ಅತ್ತೆ ಇದೆ ನನ್ನ ಹತ್ರ ಎಲ್ಲ ಕೋಲಿದೆ ಅಂತ ಹೇಳಿ ಈ ಕಡೆ ಹೇಳ್ತಾಳೆ. ಈ ಕಡೆ ಸೈಡಲ್ಲಿ ಬಂದು ಪೂಜೆಗೆ ಹೇಳ್ತಾಳೆ, ನೋಡು ಪೂಜಾ ಈಗ ಮಿಸ್ ಆಗಂಗಿಲ್ಲ, ಈಗ ನೀನು ತಗೊಳ್ಳೇಬೇಕು ಅಂತ ಹೇಳಿದಾಗ ಅದೇ ಟೈಮಲ್ಲಿ ಮನೋಜ ಬರ್ತಾನೆ. ಏನು ರೋಹಿಣಿ ಅದು ತಗೊಳ್ಳೇಬೇಕು ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳಿದಾಗ, ಇಲ್ಲ ಮನೋಜ್ ಡ್ಯಾನ್ಸ್ ಆಡೋದನ್ನು ವೀಡಿಯೋ ತಗೋ ಅಂತ ಅಂದೆ ಅಂದಾಗ ಪೂಜಾ ಹೇಳ್ತಾಳೆ, ಏನು ರೀ ಯಾವಾಗ ನೋಡಿದ್ರು ಸೆಂಟ್ರಲ್ ಬರ್ತಿರಲ್ಲ ಏನು ಏನು ಅಂತ ಹೇಳಿ ಅಂದಾಗ, ಏ ಸುಮ್ಮನೆ ಇರು ಅಂತ ಹೇಳಿ ಈ ಕಡೆ ರೋಹಿಣಿ ಹೇಳ್ತಾಳೆ. ಇನ್ನೊಂದು ಕಡೆ ಪೂಜೆ ಎಲ್ಲ ಆದಮೇಲೆ ಆರತಿ ಎಲ್ಲ ಮಾಡಿದ್ಮೇಲೆ ಎಲ್ಲರೂ ಕೂಡ ಕೋಲ್ ತೊಗೊಂಡು ಡ್ಯಾನ್ಸ್ ಆಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಕನಕ ಬಂದುಬಿಟ್ಟು, ಅಕ್ಕ ನೀವು ಡ್ಯಾನ್ಸ್ ಆಡಿ ಬಾ ಅಂತ ಹೇಳಿ ಈ ಕಡೆ ಮೀನಂಗೆ ಕರ್ಕೊಂಡು ಡ್ಯಾನ್ಸ್ ಕರ್ಕೊಂಡೋಗಿ ಡ್ಯಾನ್ಸ್ ಆಡೋಕ್ಕೆ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಸೂರ್ಯ ಮೊಬೈಲ್ ಇಟ್ಕೊಂಡು ವೀಡಿಯೋಸ್ ಮಾಡ್ತಾ ಇರ್ತಾನೆ. ಎಲ್ಲರೂ ಕೂಡ ಡ್ಯಾನ್ಸ್ ಆಡುವಾಗ ರೋಹಿಣಿ ಬನ್ನಿ ಮನೋಜ್ ನೀವು ಡ್ಯಾನ್ಸ್ ಮಾಡಿ ಅಂತ ಹೇಳಿದಾಗ, ಅಯ್ಯಯ್ಯೋ ನನಗೆ ಬರಲ್ಲಪ್ಪ ಅಂತ ಹೇಳಿದ್ರು ಕೂಡ ಇಲ್ಲ ಬನ್ನಿ ಅಂತ ಹೇಳಿ ಕರ್ಕೊತಾರೆ. ಇನ್ನೊಂದು ಕಡೆ ರೋಹಿಣಿ ಬರ್ರೆ ಸೂರ್ಯನ ಮುಖ ನೋಡ್ತಾ ಇರ್ತಾಳೆ, ಅವ್ನು ವೀಡಿಯೋ ಮಾಡೋದನ್ನೇ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಕನಕ ಬಂದ್ಬಿಟ್ಟು ಬಾವ ನೀವು ಡ್ಯಾನ್ಸ್ ಮಾಡಿ ಬನ್ನಿ ಅಂತ ಹೇಳಿದಾಗ ಬನ್ನಿರಿ ಅಂತ ಹೇಳಿ ಮೀನಾನು ಕರೀತಾಳೆ. ಈ ಕಡೆ ಕನಕ ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸೂರ್ಯನ ಮೊಬೈಲ್ ಇಸ್ಕೊಳ್ತಾಳೆ. ಕನಕ ಆದಮೇಲೆ ನೆಕ್ಸ್ಟ್ ಮೀನಾ ತೊಗೊಂಡು.
ಮೊಬೈಲ್ನ ವಿಡಿಯೋ ಮಾಡ್ತಾ ಇರ್ತಾಳೆ. ಕನಕ ಹೋಗಿ ಡ್ಯಾನ್ಸ್ ಮಾಡ್ತಾಳೆ. ರೋಹಿಣಿ ಡ್ಯಾನ್ಸ್ ಆಡ್ತಾ ಆಡ್ತಾ ಈ ಕಡೆ ಪೂಜನ ಹತ್ರ ಹೋಗ್ಬಿಟ್ಟು, ಪೂಜಾ ಇದು ಒಳ್ಳೆ ಟೈಮು, ಮೀನನ ಹತ್ರ ಮೊಬೈಲ್ ಇದೆ, ಹೋಗಿ ನೀನು ಈಸ್ಕೊಂಡು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಈಸ್ಕೊ ಅಂತ ಹೇಳಿ ಈ ಕಡೆ ಪ್ಲ್ಯಾನ್ ಮಾಡಿ ಕಳಿಸ್ತಾಳೆ. ಪೂಜಾ ಕನ್ ಪೂಜಾ ಮೀನನ ಹತ್ರ ಹೋಗ್ಬಿಟ್ಟು, ನೀವು ಹಾಡಲ್ವಾ ಡ್ಯಾನ್ಸು, ನೀವು ಹೋಗಿ ಆಡಿ, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಮೊಬೈಲ್ ಇಸ್ಕೊಂಡು ವೀಡಿಯೋ ಮಾಡ್ತಾ ಇರುವಾಗ ರೋಹಿಣಿ ಸನ್ನೆ ಮಾಡ್ತಾಳೆ, ಹೋಗು ಒಳಗಡೆ ಅಂತ ಹೇಳಿ ಹೇಳಿದಾಗ ಮೊಬೈಲ್ ಎತ್ಕೊಂಡು ಒಳಗಡೆ ಹೋಗ್ತಾಳೆ ಪೂಜಾ. ಪೂಜನ್ ಜೊತೆ ಡ್ಯಾನ್ಸ್ ಆಡ್ತಾ ಇರೋ ರೋಹಿಣಿ ಕೂಡ ಬಿಟ್ಬಿಟ್ಟು ಹೋಗ್ತಾಳೆ. ಒಳಗಡೆ ಬಂದು ಮೊಬೈಲ್ದು ಇನ್ನು ಕೊಡು ಅಂತ ಹೇಳಿ ಪೂಜಾನ ಹತ್ರ ಕೇಳಿದಾಗ, ಅಲ್ಲ ಕಣೆ, ಮೀನಾ ಮತ್ತು ಸೂರ್ಯ ಅಷ್ಟು ಖುಷಿಯಾಗಿದ್ದಾರೆ, ಈ ವಿಡಿಯೋ ನೋಡಿಬಿಟ್ಟು ತುಂಬ ಗಲಾಟೆ ಆದರೆ ಏನು ಮಾಡ್ತೀಯ, ಸುಮ್ಮನೆ ಇರು ಅಂತ ಹೇಳಿದಾಗ, ಹಾಗಿದ್ರೆ ನನ್ನ ನೆಮ್ಮದಿ ಹಾಳಾದರೂ ಪರವಾಗಿಲ್ವಾ ನಿನಗೆ ಅಂತ ಹೇಳಿದಾಗ, ಅಲ್ಲ ಕಣೆ ಸುಮ್ಮನೆ ಇರ ಬೇಡ ಅಂತ ಹೇಳಿದಾಗ, ಬೇ ಸುಮ್ಮನೆ ಇರು, ನಾನು ಈಗ ಕಾಗಿ ಸುಬ್ಬ ಹೇಳೋ ಮಾತು ನಾನು ಕೇಳೋದು, ಅದು ಬಿಟ್ಟರೆ ನಾನು ಇನ್ನೇನು ಇಲ್ಲ, ಹೋಗಿ ಯಾರಾದರೂ ಬರ್ತಾರ ಅಂತ ನೋಡು ಅಂತ ಹೇಳಿ ಈ ಕಡೆ ಪೂಜನ್ಗೆ ಬೈದ್ಬಿಟ್ಟು ಕಳಿಸ್ತಾಳೆ ರೋಹಿಣಿ. ಅದೇ ಟೈಮಲ್ಲಿ ಮೀನಾ ಸೂರ್ಯ ಇಬ್ಬರು ಡ್ಯಾನ್ಸ್ ಆಡುವಾಗ ಮೀನಾ ಬಂದ್ಬಿಟ್ಟು, ರೀ ನನಗೆ ಸಾಕು, ಒಳಗಡೆ ಕೆಲಸ ಇದೆ, ಅಡುಗೆ ರೆಡಿ ಮಾಡಬೇಕು ಅಂತ ಹೇಳಿದಾಗ, ಅಯ್ಯೋ ಮೀನಾ ಇನ್ನು ಸ್ವಲ್ಪ ಹೊತ್ತು ಬಾ ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಕರೆದಾಗ, ಇಲ್ಲ ರೀ ಒಳಗಡೆ ನಾನು ಅಡುಗೆ ಮಾಡಬೇಕು, ನಾನು ಬರಲ್ಲ ಅಂತ ಹೇಳಿ ಹೇಳಿದಾಗ ಸೂರ್ಯ ಮೀನನ್ನು ಓಡಿಸ್ಕೊಂಬರ್ತಾನೆ. ಓಡಿಸ್ಕೊಂಬಂದಾದ್ಮೇಲೆ ಮೀನಾ ಹೇಳ್ತಾಳೆ, ರೀ ಪ್ಲೀಸ್ ನನ್ನ ಕೆಲಸ ಇದೆ, ನಾನು ಬರಲ್ಲ ಅಂತ ಹೇಳಿದಾಗ, ಅಯ್ಯೋ ಬಾ ಮೀನಾ ಇನ್ನೊಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಆಡೋಣ ಬಾ ಅಂತ ಹೇಳಿ ಹೇಳ್ತಾನೆ. ಇಲ್ಲ ರೀ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಈ ಕಡೆ ಓಡಿ ಬರುವಾಗ ರೋಹಿಣಿ ಮೊಬೈಲ್ ನೋಡ್ತಾ ಇರ್ತಾಳೆ ಸೂರ್ಯಂದು. ಅದೇ ಟೈಮಲ್ಲಿ ಓಡಿಸ್ಕೊಂಬಂದಾಗ ಜೋರಾಗಿ ತಳ್ಳಿಬಿಡ್ತಾಳೆ ಮೀನಾ. ಆ ಮೊಬೈಲ್ ಹೋಗಿ ಕೆಳಗಡೆ ಬಿದ್ದುಬಿಡುತ್ತೆ. ಅಯ್ಯೋ ಸಾರಿ, ನಿಮ್ಮ ಮೊಬೈಲ್ ಬಿತ್ತಲ್ವಾ ಅಂತ ಹೇಳಿ ಎತ್ಕೊಳಕ್ಕೆ ಹೋದಾಗ, ಅಯ್ಯೋ ಇದು ನಮ್ಮ ಯಜಮಾನ್ರ ಮೊಬೈಲು ಅಂತ ಹೇಳಿ ಹೇಳಿದಾಗ ಸೂರ್ಯ ಎತ್ಕೊಂಡು, ಅಯ್ಯೋ ಈ ಮೊಬೈಲ್ ಹೇಗೆ ಬಂತು ಇವ್ರ ಕೈಲಿ ಅಂತ ಹೇಳಿ ಕೇಳ್ತಾನೆ. ಇಲ್ಲ ರೀ ನಾನೇ ಪೂಜನ್ ಕೈಲಿ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ ಅಂತ ಹೇಳಿದಾಗ, ಒಡೆದೇ ಬಿಟ್ಟಿದೆ ಮೊಬೈಲು ಅಂತ ಹೇಳಿ ಹೇಳಿದಾಗ ಕೋಪ ಮಾಡಿಕೊಂಡು ಸೂರ್ಯ, ಅಯ್ಯೋ ಇರಲಿ ಬಿಡಿ ಹೋಗಲಿ ಅಂತ ಹೇಳಿ ಬಾ ಮೀನಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ನೋಡಿದ್ರೆ ಪೂಜಾ ಹೇಳ್ತಾಳೆ, ಏನು ಇದು, ಏನೇ ಇದು ವೀಡಿಯೋ ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಮೊಬೈಲೇ ಹೊಡೆದೋಗಿತ್ತು, ಈಗ ಹೆಂಗೆ ಮಾಡೋದು, ಏನು ಹೆಂಗೆ ತೊಗೊಳ್ಳೋದು ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಹೇಳ್ತಾಳೆ, ಅದೇ ಕಣೆ ನನಗೂ ಗೊತ್ತಾಗ್ತಿಲ್ಲ, ಮೊಬೈಲ್ ಬೇರೆ ಹೊಡೆದೋಗಿದೆ, ಹೇಗೆ ತೊಗೊಳ್ಳೋದು ಅಂತ ಹೇಳಿ ಈ ಕಡೆ ಯೋಚನೆ ಮಾಡ್ತಾ ಇರ್ತಾಳೆ ರೋಹಿಣಿ. ಎಲ್ಲರೂ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇರುವಾಗ ಸೂರ್ಯ ಹೇಳ್ತಾನೆ, ರವಿ ಹೇಳ್ತಾನೆ, ಅಪ್ಪ ನೀವು ಬನ್ನಿ ಅಪ್ಪ ಹಾಡಿ, ಅಮ್ಮ ನೀವು ಬನ್ನಿ ಅಂತ ಹೇಳಿದಾಗ ಶಾಂತಿ ಮತ್ತು ಶ್ರುತಿ ತಾಯಿ ಇಬ್ಬರು ಕೂಡ ಹಾಡ್ತಾರೆ, ಈ ಡ್ಯಾನ್ಸ್ ಮಾಡ್ತಾರೆ. ಆದರೆ ರಂಗನಾಥ್ ಅವ್ರು ಮಾತ್ರ ಇಲ್ಲಪ್ಪ ನೀವು ಹಾಡಿ, ನೀವೆಲ್ಲ ಮಾ ಡ್ಯಾನ್ಸ್ ಮಾಡಿ, ನನಗೆ ಆಗಲ್ಲ ನನ್ನ ಕೈಲಿ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಹೇಳ್ತಾಳೆ, ನಾನು ಯಾವ ಥರ ಡ್ಯಾನ್ಸ್ ಮಾಡ್ತೀನಿ ಆ ಥರನೇ ನೀವು ಮಾಡಿ, ಒನ್ ಟೂ ತ್ರೀ ಅಂತ ಹೇಳ್ತೀನಿ, ಆ ಥರನೇ ಸ್ಟೆಪ್ ಹಾಕಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಡ್ಯಾನ್ಸ್ ಮಾಡಿಸ್ತಾಳೆ ಶಾಂತಿ. ಇನ್ನೊಂದು ಕಡೆ ಪ್ರಮೀಳಾ ಅವ್ರ ಮನೆಗೆ ಬರ್ತಾರೆ ಮೀನಾ ಮತ್ತು ಸೂರ್ಯ. ಬಂದುಬಿಟ್ಟು ಏನು ರೀ ಇಲ್ಲಿ ಕರ್ಕೊಂಬಂದಿದ್ರ ಅಂತ ಹೇಳಿ ಮೀನಾ ಕೇಳಿದಾಗ, ಇದೇ ಕಣೆ ಸರ್ಪ್ರೈಸ್ ನಾನು ಹೇಳಿದ್ದು, ಇವ್ರು ಬರದೇ ಇದ್ದರೆ ಹೇಗೆ ಅಲ್ವಾ ಅಂತ ಹೇಳಿ ಕೇಳಿದಾಗ, ಕ್ರಿಶ್ ಇದಾನೋ ಇಲ್ವೋ ಒಳಗಡೆ ಅಂತ ಹೇಳಿದಾಗ, ಬನ್ ಬಾ ಒಳಗಡೆ ಹೋಗಿ ನೋಡೋಣ ಅಂತ ಹೇಳಿ ಬರ್ತಾರೆ. ಕ್ರಿಶ್ ಒಬ್ಬನೇ ಕೂತಿರ್ತಾನೆ. ಕೂತಿರೋದು ನೋಡಿ, ಹಾಯ್ ಕ್ರಿಶ್ ಹೇಗಿದೆಯಾ ಅಂತ ಹೇಳಿ ಕೇಳ್ತಾರೆ. ಅಂಕಲ್ ಅಂತ ಹೇಳಿ ಕೂಗುವಾಗ ಎಲ್ಲಿ ಅಜ್ಜಿ ಅಂತ ಹೇಳಿ ಕೇಳ್ತಾರೆ. ಇಲ್ಲ ತರಕಾರಿ ತರಕ್ಕೆ ಹೋಗಿದ್ದಾರೆ ಅಂತ ಹೇಳಿದಾಗ, ನೀನೊಬ್ಬನೇ ಕೂತಿದ್ಯಾ ಭಯ ಅನ್ಸಲ್ವಾ ಅಂದಾಗ, ನನಗೇನು ಭಯ ಇಲ್ಲ, ಅದಕ್ಕೆ ನಾನೊಬ್ಬನೇ ಕೂತಿದ್ದೀನಿ ಅಂದಾಗ, ಸರಿ ಅದೇ ಟೈಮಲ್ಲಿ ಈ ಕಡೆ ಪ್ರಮೀಳವ್ರು ಬರ್ತಾರೆ ತರಕಾರಿ ತೊಗೊಂಡು. ಇದೇನಿದು ಸೂರ್ಯನ ಕಾರ್ ಇದ್ದಂಗಿದೆ ಅಂತ ಹೇಳಿದಾಗ, ಸೂರ್ಯನ ಕಾರು ಹೇಗೆ ಬಂತು ಈಗ ಅಂತ ಹೇಳಿ ದೇವರೇ ಈಗ ಏನು ಮಾಡೋದು ಅಂತ ಹೇಳಿ ಈ ಕಡೆ ಯೋಚನೆ ಮಾಡ್ಕೊಂಡು ಒಳಗಡೆ ಬರ್ತಾಳೆ. ಈ ಕಡೆ ಒಳಗಡೆ ಬರೋದು ನೋಡಿ ಹೇಗೆ ಹೇಗಿದ್ದೀರಮ್ಮ ಅಂತ ಹೇಳಿ ಈ ಕಡೆ ಕೇಳ್ತಾರೆ. ಹೇಗಿದೆ ಆರೋಗ್ಯ ಅಂತ ಹೇಳಿ ಸೂರ್ಯ ಕೇಳಿದಾಗ ಚೆನ್ನಾಗಿದೆ ಅಪ್ಪ ಆರೋಗ್ಯ ಅಂತ ಹೇಳಿ ಹೇಳ್ತಾರೆ. ಸರಿ ಬೇಗ ಬೇಗ ರೆಡಿಯಾಗಿ ಹೋಗೋಣ ಅಂತ ಹೇಳಿ ಸೂರ್ಯ ಕೇಳಿದಾಗ ಎಲ್ಲಿಗಪ್ಪ, ಏನಕ್ಕೆ, ಯಾಕೆ ಅಂತ ಹೇಳಿ ಕೇಳ್ತಾರೆ. ಇಲ್ಲಮ್ಮ ನಮ್ಮ ಮನೇಲಿ ಪೂಜೆ ಇದೆ, ಗೊಂಬೆ ಪೂಜೆ, ಹಾಗಾಗಿ ನಿಮಗೆ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂದಾಗ, ಇಲ್ಲಪ್ಪ ನಾ ಹೇ ಹಾಗೆಲ್ಲ ಬರೋ ಹಾಗಿಲ್ಲ, ಯಾಕಂದರೆ ನನಗೆ ನಮ್ಮ ಯಜಮಾನ್ರು ಇಲ್ವಲ್ಲ, ತೀರೋಗಿದ್ದಾರಲ್ಲ, ಹಾಗಾಗಿ ಇಂಥ ಫಂಕ್ಷನ್ಗೆಲ್ಲ ನಾನು ಬರೋಂಗಿಲ್ಲ ಅಂತ ಹೇಳಿದಾಗ ಈ ಕಡೆ ಮೀನಾ ಹೇಳ್ತಾಳೆ, ಅಯ್ಯೋ ಅಮ್ಮ ನಮ್ಮಮ್ಮಂಗೂ ನಮ್ಮನೇಲೂ ನಮ್ಮ ಅಪ್ಪ ಇಲ್ಲ, ಹಾಗಿದ್ದಾಗ ನಮ್ಮಮ್ಮಂಗೆ ಎಲ್ಲ ಫಂಕ್ಷನಲ್ಲೂ ನಾವು ಕರಿತೀವಿ, ಹಾಗೇನಿಲ್ಲ ಬನ್ನಿ ಅಂತ ಹೇಳಿದಾಗ ಈ ಕಡೆ ಕ್ರಿಶ್ ಕೇಳ್ತಾನೆ, ಅಂಕಲ್ ಗೊಂಬೆ ಎಲ್ಲ ತುಂಬ ಇದ್ದಾವೆ, ದೊಡ್ಡ ದೊಡ್ಡ ಗೊಂಬೆಗಳಿರ್ತಾವ ಅಂತ ಕೇಳಿದಾಗ ಅಯ್ಯೋ ಇರ್ತವೆ ಅಂತ ಹೇಳಿ ಹೇಳ್ತಾನೆ. ಹಾಗಿದ್ರೆ ಅಜ್ಜಿ ಹೋಗೋಣ ಅಜ್ಜಿ ಅಂತ ಹೇಳಿ ಕುಣಿತಾ ಇರ್ತಾನೆ. ಕ್ರಿಶ್ ಕುಣಿಯೋದು ನೋಡಿಬಿಟ್ಟು ಅಯ್ಯೋ ನೋಡಮ್ಮ ಎಷ್ಟು ಖುಷಿಯಾಗಿದ್ದಾನೆ ಬನ್ನಿ ಅಂತ ಹೇಳಿದಾಗ ಈ ಕಡೆ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ ಪ್ರಮೀಳಾ. ಸರಿ ಆಯಿತು ನೀವು ಮುಂದೆ ಹೋಗಿ ನಾನು ಬಸ್ಸಲ್ಲಿ ಬರ್ತೀನಿ ಅಂದಾಗ ಬೇಡ ಬೇಡ ಅಮ್ಮ ನಾವು ಕಾರಲ್ಲೇ ಕರ್ಕೊಂಡು ಹೋಗ್ತೀವಿ, ನೀವು ರೆಡಿ ರೆಡಿಯಾಗಿ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ರೆಡಿಯಾಗಿ ಹೋಗ್ತಾಳೆ ಪ್ರಮೀಳಾ. ಈ ಕಡೆ ಕ್ರಿಶ್ ಜೊತೆ ಸೂರ್ಯ ಆಟಾಡ್ತಾ ಕೂತಿರ್ತಾನೆ. ಮನೆ ಕರ್ಕೊಂಡು ಬಂದಮೇಲೆ ಕೃಷ್ಣನ ಗೆಟಪಲ್ಲಿ ಕೂರಿಸ್ತಾರೆ ಕ್ರಿಶ್ಗೆ. ಕೂರಿಸಿದ ಮೇಲೆ ಕೃಷ್ಣ ಕೃಷ್ಣ ಕೂರಿಸ್ಕೊಂಡು ಸೂರ್ಯ ಹೇಳ್ತಾನೆ, ಕ್ರಿಶ್ ಇನ್ಮೇಲೆ ನಮ್ಮನೇಲಿ ಇರ್ತೀಯ ಕಣೋ, ಇನ್ಮೇಲೆಲ್ಲ ಕೂಡ ನಾವೇ ನಿನಗೆಲ್ಲ ಅಪ್ಪ ಅಮ್ಮ ಎಲ್ಲ ನಾವೇ, ಹೇಗಿದೆ ನೀನು ಇಲ್ಲೇ ಇರಬೇಕು ಅಲ್ವಾ, ನಿನಗೆ ಖುಷಿ ಆಯಿತಾ ಅಂತ ಕೇಳಿದಾಗ ಈ ಕಡೆ ಕ್ರಿಶ್ ಪ್ರಮೀಳಾ ಅವ್ರು ಹೇಳ್ತಾರೆ, ನಿಲ್ಲಿಸು ಸೂರ್ಯ ಅವರೇ, ನಾನೇನೋ ಅವರಿಗೆ ಏನು ಅನಾಥ ಅಂದ್ಕೊಂಡ್ರೆ ಅವ್ರಿಗೆ ಅಜ್ಜಿನೂ ನಾನಿದ್ದೀನಿ ಅಮ್ಮನೂ ಇದ್ದಾರೆ, ನೀವೇನು ಆ ಮಗುಗೆ ಆ ಥರ ಕೇಳ್ತೀರಾ ಅಂತೇಳಿ ಜೋರು ಜೋರಾಗಿ ಗಲಾಟೆ ಮಾಡ್ತಾಳೆ. ನೋಡೋಣ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಗಾಗಿ ಕಾಯ್ತಾರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.